ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಇಲ್ಲಿ ಭಾಗ್ಯ ಏನು ಮಾಡ್ಬೋದು? ಈ ಕಡೆ ಮನೆ ಕೆಲಸಕ್ಕೆ ಅಂತ ಬಂದಿರತಕ್ಕಂಥ ಆ ಒಂದು ವಾರಿಜ ಇಲ್ಲಿ ಕುಸುಮ ಅವ್ರ ಮೇಲೆ ಕೈ ಮಾಡೋಕೆ ಮುಂದಾಗ್ತಾರೆ. ಹಾಗಿದ್ರೆ ಇಲ್ಲಿ ಕುಸುಮ ಅವ್ರು ಏನು ಆ್ಯಕ್ಷನ್ ತಗೋತಾರೆ? ಈ ಕಡೆ ತಾಂಡವ್ಗೆ ಅಲ್ಲಿ ಕೆಲಸ ಕೂಡ ಹೋಗೋ ಚಾನ್ಸಸ್ ಇದೆ ಶ್ರೇಷ್ಠ ಇಂದ. ಹಾಗಿದ್ರೆ ಏನಾಗಬಹುದು ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಎಲ್ಲವೂ ಅನ್ಕೊಂಡಾಗ ಆಗ್ತಿದ್ಯಾ ಅಂತ ಅಂದ್ಕೊಂಡ್ರೆ ಇಲ್ಲಿ ಖಂಡಿತ ಇಲ್ಲ. ಕುಸುಮ ಮತ್ತು ಭಾಗ್ಯ ಲೆಕ್ಕ ಹಾಕಿದ್ದೆ ಬೇರೆ, ಆದರೆ ಅಲ್ಲಿ ಆಗ್ತಿರುವುದೇ ಬೇರೆ. ಇಲ್ಲಿ ಶ್ರೇಷ್ಠಾಗೆ ಭಾಗ್ಯ ಸ್ಥಾನ ತುಂಬಬೇಕು, ಈ ಮನೆ ಸೊಸೆ ಆಗಬೇಕು ಅಂದರೆ ಇಡೀ ಮನೇನ ಚೆನ್ನಾಗಿ ಅಚ್ಚುಕಟ್ಟಾಗಿ ನೋಡ್ಕೋಬೇಕು ಅಂತ ಹೇಳಿ ಮೊದಲನೇ ದಿನ ಟಾಸ್ಕ್ ಕೊಟ್ಟಿದ್ದು ಕೊಟ್ಟಿದ್ದು ಈ ಕಡೆ ಬೆಂಡದ್ದು ಹೋದ್ಲು ಶ್ರೇಷ್ಠ. ಪೂಜಾ ದಿನ ಬೇರೆ ಉಪ್ಪಿಟ್ಟನ್ನು ಮಾಡಿ ಎಡ್ವರ್ಟ್ ಮಾಡಿದ್ರು, ಬಟ್ ಎಲ್ಲವೂ ಕೂಡ ಹಾಗೆ ಸೌಟೌಟ್ ಆಯಿತು. ಇದರ ನಡುವೆ ಮಗದೊಮ್ಮೆ ಬೆಳಗ್ಗೆ ಆಗ್ತಿದ್ದಾಗೆ ಶ್ರೇಷ್ಠ ಬದಲಾಗಿ ಬಿಟ್ಟಿದ್ದಾರೆ. ಈ ಕಡೆ ಭಾಗ್ಯ ಸ್ಥಾನನ ತುಂಬಬೇಕು ಅಂತ ಭಾಗ್ಯ ಥರನೇ ಇರೋ ಪ್ರಯತ್ನ ಮಾಡಿದಂಥ ಶ್ರೇಷ್ಠಗೆ ಅರ್ಥ ಆಗಿದೆ, ನಾನೇ ರೀತಿ ಭಾಗ್ಯ ಥರ ಇದ್ರೆ ಖಂಡಿತ ಇವರೆಲ್ಲ ತಲೆ ಮೇಲೆ ಬಂದು ಕುತ್ಕೋತಾರೆ, ನಾನು ಶ್ರೇಷ್ಠಗೆ ಎಲ್ಲವನ್ನ ಕೂಡ ಹ್ಯಾಂಡಲ್ ಮಾಡಬೇಕು ಅಂತ. ಅದೇ ಕಾರಣಕ್ಕೋಸ್ಕರ ಇಲ್ಲಿ ಶ್ರೇಷ್ಠ ಆಲ್ರೆಡಿ ಒಂದು ಪಕ್ಕಾ ಪ್ಲಾನ್ ಮಾಡ್ಕೊಂಡಿದ್ದಾಳೆ. ಈ ಕಡೆ ಆಫೀಸ್ಗೆ ರೆಡಿಯಾಗಿ ಹೋಗ್ತಿದ್ದಾಗೆ ಎಲ್ಲಿಗೆ ಹೋಗ್ತಿದ್ಯಾ, ಮನೆಯ ಕೆಲಸ ಎಲ್ಲ ಮಾಡಿ ಹೋಗ್ಬೇಕಲ್ವಾ ಅಂತ ಕುಸುಮವ್ರು ಕೇಳ್ತಿದ್ರೆ, ಯಾಕೆ ಗೊತ್ತಿಲ್ವಾ, ಮನೆಯಲ್ಲಿ ಮುಂದೆ ಆಲ್ರೆಡಿ ರಂಗೋಲಿ ಹಾಕಾಗಿದೆ, ತಿಂಡಿ ಎಲ್ಲ ಕೂಡ ರೆಡಿ ಆಗಿದೆ ಅಂತ ಎಲ್ಲಾನು ಹೇಳಿ ಊಟಕ್ಕೂ ಕೂಡ ಕೂರಿಸ್ತಾಳೆ. ಇದರಿಂದ ಎಲ್ರಿಗೂ ಕೂಡ ಶಾಕ್ ಆಗುತ್ತೆ, ಏನಪ್ಪ ಇದು ಹೇಗೆ ಮಾಡಿದ್ಲು ಅಂತ, ಇನ್ಯಾವ್ದಾದ್ರೂ ಹೋಟೆಲಿಂದ ತರಿಸಿದ್ಯಾ ಅಂತ ಪೂಜಾ ಕೇಳ್ತಿದ್ರೆ, ಈ ಕಡೆ ನಾನು ಯಾಕೆ ತರಿಸ್ಲಿ ಅಂತ ಹೇಳಿ ಎಲ್ಲರನ್ನ ಕೂಡ ಪ್ರೀತಿಯಿಂದ ಕಾಳಜಿ ಮಾಡಿ ಕೂರಿಸಿ ಊಟಕ್ಕೂ ಕೂಡ ಬಡಿಸ್ತಾರೆ. ಅದರ ನಡುವೆ ವರಿ ವಾರಿಜ ಎಂಟ್ರಿ ಆಗತ್ತೆ. ವಾರಿಜ ಈ ಮನೆ ಕೆಲಸನ ಎಲ್ಲವನ್ನ ಕೂಡ ಅಚ್ಚುಕಟ್ಟಾಗಿ ಮಾಡ್ತಾರೆ, ಈ ಮನೆ ಕುಕ್ ಅಂತ ಹೇಳ್ತಾರೆ. ಈ ಕಡೆ ನಾನು ತುಂಬ ಚೆನ್ನಾಗಿ ಮಾಡ್ತೀನಿ ಅಂತ ಎಲ್ರಿಗೂ ಕೂಡ ತಿಂಡಿನ ಕೂಡ ಬಡಿಸ್ತಾರೆ ವಾರಿಜ. ಬಟ್ ಇದ್ರ ನಡುವೆ ಕುಸುಮ ಅವರು ಯಾರು ಹೇಳಿದ್ದು ನಮ್ಮ ಮನೆಗೆ ಕೆಲಸದವ್ರು ಬೇಕು ಅಂತ ಅಂತ ಹೇಳ್ತಿದ್ರೆ, ಯಾಕತ್ತೆ ಯಾಕೆ ಈ ರೀತಿ ಮಾತಾಡ್ತಿದ್ರ ಅಂತ ಹೇಳ್ತಿದ್ದಾರೆ. ಈ ಕಡೆ ಸುನಂದ ಹಾಗೆ ಸುಂದ್ರಿ ಎಲ್ಲರೂ ಕೂಡ ಇದು ಹೇಗೆ ಸಾಧ್ಯ ಅಂತ ಪ್ರಶ್ನೆ ಮಾಡ್ತಿದ್ರೆ, ನಮ್ಮತ್ತೆ ಆ ರೀತಿ ಎಲ್ಲ ಸೊಸೆ ಕೆಲ್ಸಕ್ಕೆ ಹೋದ್ರೆ ಬೇಡ ಅಂತ ಹೇಳೋದಿಲ್ಲ, ಏನು ನಾನೇ ನೋಡ್ಕೋಬೇಕು ಅಂತ ಇಲ್ಲ ಅಲ್ವಾ ಅಂತ ಹೇಳ್ತಿದ್ದಾರೆ ಶ್ರೇಷ್ಠ. ಒಟ್ಟಿನಲ್ಲಿ ನನ್ನ ಮನೆಯವರೆಲ್ಲ ಕಾಳಜಿಯಿಂದ ಎಲ್ಲರನ್ನ ಕೂಡ ನೋಡ್ಕೋಬೇಕು, ಅವರೆಲ್ಲ ಚೆನ್ನಾಗಿರ್ಬೇಕು, ಆ ರೀತಿ ಮನೆ ನಿಭಾಯಿಸ್ಕೊಂಡು ಹೋಗ್ಬೇಕಲ್ವಾ, ನಾನು ನಿಭಾಯಿಸ್ಕೊಂಡು ಹೋಗ್ತೀನಿ ಅಂದಾಗ ಈ ಕಡೆ ತಾಂಡವ್ ಕೂಡ ಶ್ರೇಷ್ಠ ಪರ ಬ್ಯಾಟಿಂಗ್ ಮಾಡ್ತಾರೆ. ಹೌದಲ್ವಾ, ಭಾಗ್ಯ ಅಂತಾರೆ ಶ್ರೇಷ್ಠನೇ ಅಡುಗೆ ಮಾಡ್ಕೊಂಡು ಇರಬೇಕು ಅನ್ನೋದು ಏನಿಲ್ವಲ್ಲ, ಶ್ರೇಷ್ಠ ನಿಭಾಯಿಸ್ಬೇಕು, ನಿಭಾಯಿಸ್ತಿದ್ದಾಳೆ, ಅದ್ರಲ್ಲಿ ತಪ್ಪೇನಿದೆ ಅಂತ ತಾಂಡವ್ ಕೂಡ ಹೇಳಿದಾಗ ಈ ಕಡೆ ಸುಂದ್ರಿ ಅವ್ರಿಗಂತೂ ಏನಪ್ಪಾ ಇದು ಶ್ರೇಷ್ಠ ಏನು ಮಾಡ್ತಿದ್ದಾಳೆ, ಇವಳಿಗೆ ಇಷ್ಟೆಲ್ಲ ಕೌಂಟರ್ ಕೊಡೋ ಬುದ್ಧಿ, ಪಾಯಿಂಟ್ ಹಾಕೋ ಬುದ್ಧಿ ಎಲ್ಲಿಂದನಪ್ಪ ಬಂತು ಅಂತ ಅನ್ಕೋತಿದ್ದಾರೆ. ಈ ಕಡೆ ಶ್ರೇಷ್ಠ ಅಂತೂ ನಮ್ಮತ್ತೆ ಯಾವತ್ತಿದ್ರು ಸೊಸೆಯಂದರಿಗೆ ಸಪೋರ್ಟ್ ಮಾಡ್ತಾರೆ ಅನ್ನೋದು ನನಗೆ ತುಂಬ ಚೆನ್ನಾಗಿ ಗೊತ್ತದೆ ಅಂತ ಹೇಳಿ ಇಲ್ಲಿ ಲಾಕ್ ಮಾಡ್ತಿದ್ದಾರೆ. ಜೊತೆಗೆ ಭಾಗ್ಯ ಥರ ನನ್ನ ಮನೇಲಿ ಅಡುಗೆ ಬಯಸ್ಕೊಂಡು ಇರಬೇಕು ಅಂತಲ್ಲ, ಭಾಗ್ಯ ಒಂದು ರೀತಿ ಮನೆ ನಿಭಾಯಿಸಿದ್ರೆ ನಾನು ಇನ್ನೊಂದು ರೀತಿ ಮನೆ ನಿಭಾಯಿಸ್ತಿದ್ದೀನಿ, ಅಚ್ಚುಕಟ್ಟಾಗಿ ನಿಭಾಯಿಸ್ಬೇಕಲ್ವ, ನಿಭಾಯಿಸಿ ನಿಭಾಯಿಸ್ತೀನಿ ಅಂತ ಶ್ರೇಷ್ಠ ಹೇಳಿದಾಗ ಈ ಕಡೆ ಸುನಂದ್ ಅವರು ಎಲ್ಲಿಂದ ದುಡ್ಡು ತರ್ತೀಯ, ಏನು ಮ ಅತ್ತೆ ಮನೆ ದುಡ್ಡನ್ನು ಧೂಳಿಪಟ ಮಾಡಬೇಕು ಅಂತ ಅಂದ್ಕೊಂಡಿದ್ಯಾ ಅಂತ ಹೇಳ್ತಿದ್ರೆ, ನಾನು ಯಾಕೆ ಅತ್ತೆ ಮನೆ ದುಡ್ಡನ್ನು ಯೂಸ್ ಮಾಡಲಿ, ಅಪ್ಪನ ಮನೆ ದುಡ್ಡನ್ನು ಖರ್ಚು ಮಾಡಲಿ, ನಾನು ನನ್ನ ದುಡಿತಿದ್ದೇನಲ್ವ, ಅದೇ ದುಡ್ಡಲ್ಲಿ ಇವ್ರಿಗೆ ಸಂಬಳ ಕೊಡ್ತಿದ್ದೇನೆ, ನೀವೇನು ಯೋಚನೆ ಮಾಡಬೇಕಾಗಿಲ್ಲ ಅಂತ ಹೇಳಿ ವಾರಿಜ ಯಾವುದೇ ರೀತಿ ತೊಂದರೆ ಆಗಬಾರ್ದು, ಚೆನ್ನಾಗಿ ನೋಡ್ಕೋಬೇಕು ಅಂತ ಹೇಳಿ ತಾಂಡವ್ ಮತ್ತು ಶ್ರೇಷ್ಠ ಇಬ್ಬರು ಕೂಡ ಆಫೀಸ್ಗೆ ಹೊರಡ್ತಾರೆ. ತದನಂತರ ಸೂಪರ್ ಶ್ರೇಷ್ಠ ನೀನು ಅಂತಂದರೆ ನಾನು ಕೂಡ ಭಾಗ್ಯ ಥರನೇ ಅಂದ್ಕೊಂಡೆ, ಬಟ್ ಬೇಡ, ಇವ್ರನ್ನೆಲ್ಲ ಹ್ಯಾಂಡಲ್ ಮಾಡಬೇಕು ಅಂದರೆ ಶ್ರೇಷ್ಠ ಥರ ನಿಭಾಯಿಸೋದೇ ಮುಖ್ಯ ಅಂತ ಅನ್ನಿಸ್ತು. ಅದಕ್ಕೋಸ್ಕರ ಅದಕ್ಕೋಸ್ಕರನೇ ಕೆಲಸದವನ್ನ ಗೊತ್ತು ಮಾಡಿದೆ ಅಂದಾಗ ಸೂಪರ್ ಶ್ರೇಷ್ಠ ಒಳ್ಳೆ ನಿರ್ಧಾರನೇ ತೊಗೊಂಡಿದ್ದೆ ಅಂತ ತಾಂಡವ್ ಅಪ್ರಿಷಿಯೇಟ್ ಮಾಡ್ತಿದ್ರೆ ಅಲ್ಲಿಗೆ ವಾರಿಜ ಬಂದಿದ್ದ. ಮೇಡಮ್ ನಂದಕ್ಕೆ ಒಂದಷ್ಟು ಕಂಡೀಷನ್ಸ್ ಇದೆ, ಆ ಕಂಡೀಷನ್ಸ್ಗೆ ಒಪ್ಕೊಂಡ್ರೆ ಮಾತ್ರ ನಾನೆಲ್ಲ ಕೆಲಸ ಮಾಡೋದು ಅಂತ ಹೇಳ್ತಿದ್ದಾರೆ. ಏನದು, ನನಗೆ ನಿನ್ನ ಕೆಲಸ ಇಷ್ಟ ಆಗಿದೆ, ನೀನೇ ಫಿಕ್ಸು ಅಂತ ಹೇಳ್ತಿದ್ರೆ ಅದೆಲ್ಲ ಗೊತ್ತಿಲ್ಲ, ನನ್ನ ಕಂಡೀಷನ್ಸ್ಗೆ ಒಪ್ಕೊಳ್ಳಿ ಅಂದಾಗ ಏನದು ಅಂತ ಕೇಳಿದ್ರೆ, ನಾನು ಬೆಳ ಬೆಳಗ್ಗೆನೆ ಬರ್ತೀನಿ, ಅದಕ್ಕೆ ಜಾಸ್ತಿ ಪೇಮೆಂಟ್ ಕೊಡಬೇಕಾಗತ್ತೆ, ನಾನು ತುಂಬ ಬೆಳಗ್ಗೆ ಬಂದಿದ್ದೀನಿ, ಅದ್ರ ಜೊತೆಗೆ ನನಗೆ ಸೀರಿಯಲ್ ಟೈಮ್ ಇದೆ, ಆ ಒಂದು ಸೀರಿಯಲ್ ಟೈಮ್ಗೆ ನನ್ನ ಬಿಟ್ಬಿಡಬೇಕು, ಆ ಟೈಮಲ್ಲಿ ನನ್ನ ಯಾರೂ ಕೂಡ ಕೆಣಕಬಾರ್ದು, ಜೊತೆಗೆ ಒಂದು ಗಂಟೆ ನಿದ್ರೆ ಮಾಡಬೇಕು, ಇದಕ್ಕೆಲ್ಲ ಓಕೆ ಅಂದರೆ ಮಾತ್ರನೇ ನಾನು ಇಲ್ಲಿ ಕೆಲಸ ಮಾಡೋದು ಅಂದಾಗ ಇದು ಸ್ವಲ್ಪ ಓವರ್ ಆಯಿತು ಅಂತ ಅನ್ನಿಸ್ತಿಲ್ವಾ ಅಂತ ತಾಂಡವ್ ಕೇಳ್ತಿದ್ದಾರೆ. ಆ ರೀತಿ ಇದ್ದರೆ ಪರವಾಗಿಲ್ಲ ಬಿಡಿ, ನಾನೇನು ಕೆಲ್ಸಕ್ಕೆ ಬರ್ತೀನಿ ಅಂತ ಹೇಳೋದಿಲ್ಲ, ನಾನು ಹೋಗ್ತೀನಿ, ನನಗೇನು ಬೇಕಾಗಿಲ್ಲ ಅಂತ ವಾರಿಜ ಹೇಳ್ತಿದ್ದಾಗೆ ಪರವಾಗಿಲ್ಲ, ಎಲ್ಲ ಕಂಡೀಷನ್ಸ್ಗೂ ಕೂಡ ಓಕೆ ಇದೆ ಅಂತ ಶ್ರೇಷ್ಠ ಒಪ್ಕೋತಾಳೆ. ತದನಂತರ ಒಂದಿನ ಕಂಡೀಷನ್ಸ್ ಯಾವತ್ತು ಬಿಡ್ತಿರೋ ಅವತ್ತು ನಾನು ಕೆಲಸನ ನಿಲ್ಲಿಸ್ಬೇಕಾಗತ್ತೆ ಅಂತ ವಾರಿಜ ಕೂಡ ಕಂಡೀಷನ್ ಹಾಕ್ತಾರೆ. ತದನಂತರ ಈ ಕಡೆ ಆಲ್ರೆಡಿ ಶ್ರೇಷ್ಠ ಮತ್ತು ತಾಂಡವ್ ಇಬ್ಬರು ಕೂಡ ಆಫೀಸ್ಗೆ ಹೋಗಿದ್ರೆ ಇಲ್ಲ, ಆಲ್ರೆಡಿ ಟಿ ವಿ ನೋಡಿಕೊಂಡು ಕುತ್ಕೊಂಡ್ಬಿಟ್ಟಿದ್ದಾರೆ ವಾರಿಜ. ಒಳಗಡೆ ಅಡುಗೆ ಮನೆಯಲ್ಲಿ ಸಾಂಬಾರು ಬೇಯ್ತಿದೆ, ಸೀದ್ ಹೋಗ್ತಿದೆ, ಭಾಗ್ಯ ಕೆಲ್ಸಕ್ಕೆ ಹೋಗೋಕ್ಕೆ ಅಂತ ಬಂದಿದ್ದೆ, ಏನಿದು ಟಿ ವಿ ನೋಡ್ಕೊಂಡು ಕುತ್ಕೊಂಡಿದ್ರಲ್ಲ, ಏನೋ ಆ ಅಡುಗೆ ಮನೇಲಿ ಒಲೆ ಮೇಲೆ ಇಟ್ಟಿದ್ದೀರಾ, ಸೀದ್ ಹೋಗ್ತದೆ ಅಂದಾಗ ನೀನೇನು ತಲೆ ಕೆಡಿಸ್ಕೋಬೇಕಾಗಿಲ್ಲ, ಅಂಥದ್ದೇನು ಆಗೋದಿಲ್ಲ ಅಂತ ಹೇಳ್ತಿದ್ದಾರೆ. ಏನು ಮಾತಾಡ್ತಿದ್ರ, ಹೆಚ್ಚು ಕಡಿಮೆ ಆದರೆ ಏನು ಮಾಡಬೇಕು ಅಂತ ಕೇಳ್ತಿದ್ರೆ ಅಷ್ಟರಲ್ಲಿ ಕುಸುಮ ಅವ್ರು ಬಂದಿದ್ದೆ, ಏನಿದು ನಿನ್ನ ದಿಮಾಕು, ಇಷ್ಟೊಂದು ಸೊಕ್ಕಿಂದ ಕಾಲ್ ಮೇಲೆ ಕಾಲು ಹಾಕೊಂಡು ಟಿ ವಿ ನೋಡ್ತಾ ಇದೆಯಾ ನೀನು ಅಂತ ಹೇಳ್ತಿದ್ರೆ, ನೀವು ಯಾರು ಕೇಳೋದಕ್ಕೆ, ನಾನು ಏನೇ ಕೇಳಬೇಕಾಗಿದ್ರು ಕೂಡ ಶ್ರೇಷ್ಠ ಮೇಡಮ್ಮ ಕೇಳಬೇಕು, ಅವ್ರಿ ಮನೆ ಸೊಸೆ ನನ್ನ ಕೆಲ್ಸಕ್ಕೆ ಕರ್ಕೊಂಡು ಬಂದಿರೋದು ಅವರು, ನಿಮಗೆಲ್ಲ ನಾನು ಉತ್ತರ ಕೊಡಬೇಕಾಗಿಲ್ಲ, ಇದು ನನ್ನ ಸೀರಿಯಲ್ ಟೈಮ್, ಸೀರಿಯಲ್ ಟೈಮ್ನಲ್ಲಿ ನಾನು ಸೀರಿಯಲ್ನೇ ನೋಡೋದು ಅಂತ ಹೇಳ್ತಾರೆ. ಈ ಕಡೆ ಭಾಗ್ಯ ಅಂತೂ ಏನು ಮಾತಾಡಬೇಕು ಅಂತ ಗೊತ್ತಾಗೋದೇ ಇಲ್ಲ, ತಲೆ ಕೆಟ್ಟು ಹೋಗ್ಬಿಡತ್ತೆ. ಈ ಕಡೆ ವಾರಿಜ ಅಂತೂ ತಾನು ಮಾತಾಡಿರೋದೇ ಹೀಗೆ ಹಾಗೆ ಹೀಗೆ ಅಂತ ಹೇಳ್ತಾರೆ. ನಂತರ ಈ ಕಡೆ ಕುಸುಮ ಅವ್ರು ಕೂಡ ನಿನಗೆ ಸರಿಯಾಗಿ ಮಾಡ್ತೀನಿ ಇರು ಅಂತ ಹೇಳಿ ಅಲ್ಲಿಂದ ಹೋಗ್ತಾರೆ. ಭಾಗ್ಯ ಕೂಡ ಕೆಲ್ಸಕ್ಕೆ ಹೋಗ್ತಾರೆ. ನಂತರ ಟಿ ವಿ ಸೌಂಡ್ ಜಾಸ್ತಿ ಆಗಿದೆ. ಈ ಕಡೆ ಅಡುಗೆ ಮನೇಲಿ ಕೆಲಸ ಮಾಡ್ತಾ ಟಿ ವಿಲಿ ಬರ್ತಿರೋ ಸೌಂಡನ್ನ ಕೇಳಿಸ್ಕೊಂಡು ಫುಲ್ ಎಕ್ಸೈಟಿಂಗ್ ಆಗಿ ಎಪಿಸೋಡ್ ನೋಡ್ತಿದ್ದಾರೆ ವಾರಿಜ ಕೂಡ. ತದನಂತರ ಆ ಕಡೆ ಧರ್ಮ ಅಂಕಲ್ಗೆ ತುಂಬ ತೊಂದರೆ ಆಗ್ತದೆ, ಏನಿದು ಇಷ್ಟೊಂದು ಧ್ವನಿ ಅಂತ ಕೇಳ್ತಿದ್ರೆ ಈ ಕಡೆ ಕುಸುಮ ಅವ್ರು ಬಂದಿದ್ದೆ ಸೌಂಡ್ನ ಮ್ಯೂಟ್ ಮಾಡಿಬಿಡ್ತಾರೆ. ಅಷ್ಟರಲ್ಲಿ ವಾರಿಜ ಬಂದಿದ್ದೆ, ಯಾಕೆ ಮೇಡಮು ಸೌಂಡ್ ಕೊಡಿ, ಯಾಕೆ ಈ ರೀತಿ ಮಾಡ್ತಿದ್ರಾ ನೀವು, ಇದು ನನ್ನ ಸೀರಿಯಲ್ ಟೈಮ್ ಅಂದಾಗ ಎಷ್ಟು ಕೊಬ್ಬು ಅಹಂಕಾರ ನಿನಗೆ, ಏನು ಅನ್ಕೊಂಡಿದ್ಯಾ, ಮನೇಲಿ ದೊಡ್ಡವ್ರು ಇರ್ತಾರೆ, ಅವ್ರಿಗೆ ಡಿಸ್ಟರ್ಬ್ ಆಗುತ್ತೆ ಅಂತ ಗೊತ್ತಿಲ್ವಾ ಅಂದಾಗ, ಹೌದೌದು ನೀವು ಮುದುಕಿರೆಲ್ಲ ಹೀಗೇನೆ, ಮನೇಲಿ ಯಾರು ಮಕ್ಕಳು ನಿಮ್ಮ ಮಾತನ್ನು ಕೇಳೋದಿಲ್ಲ ಅಂತ ನಮ್ಮಂಥ ಕೆಲಸದವ್ರ ಮೇಲೆ ಈ ರೀತಿ ಹೌವಾಡ್ತೀರಾ? ನೀವೆಲ್ಲ ಯಾಕೆ ಇದ್ಕೊಂಡು ಎಲ್ರಿಗೂ ಕೂಡ ತೊಂದರೆ ಕೊಟ್ಟು ಹಿಂಸೆ ಮಾಡ್ತಿದ್ರ? ಸುಮ್ಮನೆ ನಿಮ್ಮಂಥವ್ರನ್ನೆಲ್ಲ ವೃದ್ಧಾಶ್ರಮಕ್ಕೆ ಕಳಿಸ್ಬಿಡ್ಬೇಕು ಅಂತ ಹೇಳ್ತಿದ್ದಾಗೆ ಕುಸುಮವ್ರ ಕೋಪ ಎಲ್ಲಿರುತ್ತೋ ಕಪಾಳಕ್ಕೊಂದು ಬಾರಿಸ್ತಾರೆ. ನನಗೆ ಬಾರಿಸ್ತೀಯಾ ಅಂತ ಹೇಳಿ ಕುಸುಮವ್ರನ್ನೇ ದಬ್ಬ ಬಿಡ್ತಾರೆ. ಅಷ್ಟರಲ್ಲಿ ಭಾಗ್ಯ ಬಂದು ಇಟ್ಕೋತಾರೆ. ಏನು ಮಾಡ್ತಿದ್ದಾರೆ ನೀವು? ದೊಡ್ಡವ್ರಿಗೆ ಈ ರೀತಿ ಯಾರಾದರೂ ಬಿಹೇವ್ ಮಾಡ್ತಾರಾ ಅಂತ ಪ್ರಶ್ನೆ ಮಾಡ್ತಿದ್ದಾರೆ. ಅಷ್ಟರಲ್ಲಿ ಸುನಂದವರು ಎಲ್ಲರೂ ಕೂಡ ಬರ್ತಾರೆ, ಪೂಜಾ ಎಲ್ಲರೂ ಕೂಡ. ಈ ಕಡೆ ಎಲ್ಲರೂ ಕೂಡ ಆಕೆ ಮೇಲೆ ಮುಗಿ ಬಿದ್ದಿದ್ರೆ ನೀವೇನು ಎಲ್ಲರೂ ಕೂಡ ನನ್ನ ಮೇಲೆ ಯಾಕೆ ಮುಗಿ ಬೀಳ್ತಿದ್ರ ಅಂತ ಹೇಳ್ತಿದ್ರೆ, ಏನು ಈ ರೀತಿ ಕೆಲಸ ಮಾಡೋದಾ ಅಂತ ಪ್ರಶ್ನೆ ಮಾಡ್ತಿದ್ದಾರೆ. ನಾನು ಮಾಡೋ ಕೆಲಸನೇ ಈ ರೀತಿ, ಅದಕ್ಕೆಲ್ಲ ಒಪ್ಕೊಂಡೆ ಶ್ರೇಷ್ಠ ಮೇಡಮ್ ನನಗೆ ಇಲ್ಲಿ ಕೆಲಸ ಕೊಟ್ಟಿರೋದು. ನಿಮ್ಮ ಮಾತನ್ನೆಲ್ಲ ಕೇಳೋ ಅವಶ್ಯಕತೆ ನನಗಿಲ್ಲ. ನೀವು ಈ ರೀತಿ ಎಲ್ಲ ತೊಂದರೆ ಮಾಡ್ತಿದ್ರೆ ನಾನು ಕಂಪ್ಲೇಂಟ್ ಕೊಟ್ಬಿಡ್ತೀನಿ ಅಂತ ಹೇಳ್ತಿದ್ರೆ, ನೀನೇನು ಕಂಪ್ಲೇಂಟ್ ಕೊಡೋದು, ನಮಗೆ ನಿನ್ನಿಂದ ದೌರ್ಜನ್ಯ ಆಗ್ತದೆ ಅಂತ ನಾವು ನಿನ್ನ ಮೇಲೆ ಕಂಪ್ಲೇಂಟ್ ಕೊಡ್ತೀವಿ ಅಂತ ಹೇಳ್ತಿದ್ದಾರೆ. ಎಲ್ಲರ ನಡುವೆ ಮಾತಿಗೆ ಮಾತು ಬೆಳೆಯತ್ತೆ. ಈ ಕಡೆ ಸುಂದ್ರಿ ಅವ್ರನ್ನಂತೂ ನಿಮ್ಮನ್ನ ಗೋಡೆಗೆ ದಬ್ಬಿದ್ರೆ ಕಚ್ಕೊಂಡ್ಬಿಡ್ಬೇಕು ಅಂತ ಹೇಳ್ತಿದ್ರೆ, ನನ್ನನ್ನು ದಬ್ತೀಯ, ದಬ್ಬು ನೋಡೋಣ ಅಂತ ಹೇಳಿ ಸುಂದ್ರಿ ಅವರು ಮೈ ಮೇಲೆ ಬೀಳ್ತಿದ್ದಾರೆ. ಆಗ ನಿನಗೂ ನಮಗೂ ಏನು ವ್ಯತ್ಯಾಸ ಇರುತ್ತೆ, ನಾನು ಯಾವುದೇ ಕಾರಣಕ್ಕೂ ಕೂಡ ಕೈ ಮಾಡೋದಿಲ್ಲ ಅಂತ ಹೇಳಿ ಅಲ್ಲಿಂದ ವಾರಿಜ ಹೋದ್ರೆ ಈ ಕಡೆ ಎಲ್ಲರೂ ಕೂಡ ಸ್ವಲ್ಪ ನಿಲ್ಲಿಸ್ತೀರಾ ಅಂತ ಭಾಗ್ಯ ಕೂಡ ಹೋಗ್ತಾರೆ ಅಲ್ಲಿಂದ. ಈ ಕಡೆ ಕುಸುಮ ಅವರಂತೂ ನನ್ಗೆ ಗೊತ್ತಿದೆ ಏನು ಮಾಡಬೇಕು ಅಂತ ಹೇಳಿ ತಾಂಡವ್ ಕಾಲ್ ಮಾಡ್ತಿದ್ದಾರೆ. ತಾಂಡವ್ ಮೀಟಿಂಗಲ್ಲಿದ್ದಾರೆ, ಫೋನ್ ನೋಡ್ತಾ ಇಲ್ಲ. ಈ ಕಡೆ ಶ್ರೇಷ್ಠ ಕಾಲ್ ಬರ್ತದೆ, ಶ್ರೇಷ್ಠ ಫೋನ್ ಬಂದರೂ ರಿಸೀವ್ ಮಾಡ್ತಿಲ್ಲ. ಆ ಕಡೆ ಮೀಟಿಂಗ್ ನಡೀತದೆ. ಇದರ ನಡುವೆ ಈ ಕಡೆ ಕುಸುಮ ಅವರಂತೂ ಅವ್ನು ಕಾಲ್ ರಿಸೀವ್ ಮಾಡಿಲ್ಲ ಅಂದರೆ ಅವ್ರ ಬಾಸ್ಗೆ ಕಾಲ್ ಮಾಡ್ತೀನಿ ಅಂತ ಡಿಸೈಡ್ ಮಾಡ್ಕೊಂಡಿದ್ದಾರೆ. ಈ ಕಡೆ ಶ್ರೇಷ್ಠಗೆ ವಾರಿಜ ಮೆಸೇಜ್ ಮಾಡ್ತಾರೆ, ಏನು ಮೇಡಮು ನನಗೆ ಟಿ ವಿ ನೋಡೋಕೆ ಬಿಡ್ತಿಲ್ಲ, ಎಲ್ಲರೂ ನನ್ನ ಮೇಲೆ ದಬ್ಬಾಳಿಕೆ ಮಾಡ್ತಿದ್ದಾರೆ, ಖಂಡಿತ ನಂಗೆ ತುಂಬ ತೊಂದರೆ ಆಗ್ತದೆ, ಅದೇ ಕಾರಣಕ್ಕೆ ನಾನು ಕಂಪ್ಲೇಂಟ್ ಕೊಡ್ತೀನಿ ನೀವೀಗ ಬರಲಿಲ್ಲ ಅಂದರೆ ಅಂತ ಹೇಳಿ ಮೆಸೇಜ್ ಮಾಡಿದ ತಕ್ಷಣ ಈ ಕಡೆ ಶ್ರೇಷ್ಠಗೆ ಗಾಬರಿ ಆಗುತ್ತೆ. ತಾಂಡವ್ ಪ್ರೆಸೆಂಟೇಷನ್ ಆದಮೇಲೆ ಇಲ್ಲಿ ಟೆಕ್ನಿಕಲ್ ಪ್ರೆಸೆಂಟೇಷನ್ನ ಕೊಡಬೇಕಾಗಿತ್ತು. ಇಲ್ಲಿ ಶ್ರೇಷ್ಠ ಯತ್ನೋ ಬದ್ನೋ ಅಂತ ಓಡಿದ. ಈ ಕಡೆ ತಾಂಡವೇ ಕಂಟಿನ್ಯೂ ಮಾಡಬೇಕಾಗತ್ತೆ. ಈ ಕಡೆ ಶ್ರೇಷ್ಠ ತಾಂಡವ ಗೊತ್ತಾದರೆ ಖಂಡಿತ ಒಂದು ಇನ್ನೊಂದು ಮಾಡ್ತಾನೆ, ಗೊತ್ತಾಗೋಕ್ಕೂ ಮುನ್ನ ಇದನ್ನೆಲ್ಲ ಬಗೆಹರಿಸ್ಬೇಕು ಅಂತ ಮನೆಗೆ ಓಡ್ತಿದ್ರೆ ಆ ಕಡೆ ತಾಂಡವ್ಗೂ ಕೂಡ ಪ್ರೆಸೆಂಟೇಷನ್ ಪ್ರೆಸೆಂಟೇಷನ್ ಮಾಡೋಕೆ ಆಗ್ತಿಲ್ಲ. Because peon ಬಂದಿದ್ದೆ, ನಿಮ್ಮ ಮನೆಯಿಂದ ಅರ್ಜೆಂಟ್ ಕಾಲ್ ಬಂದಿದೆ, ಇಲ್ಲ ಅಂದರೆ ಬಾಸ್ಗೆ ಕಾಲ್ ಮಾಡ್ತೀನಿ ಅಂತ ಹೇಳಿದ್ರು, ನೀವು ಕಾಲ್ ರಿಸೀವ್ ಮಾಡ್ತಿಲ್ವಂತೆಲ್ಲ ಅಂದಾಗ ಕಾಲ್ ನೋಡಿದ್ರೆ ತುಂಬ ಕಾಲ್ಸ್ ಬಂದಿರುತ್ತೆ. ಏನಪ್ಪ ಆಯಿತು ಅಂದ್ಕೊಂಡಿದ್ದೆ, ಎಮರ್ಜೆನ್ಸಿ ಕಾಲ್ ಇದೆ ಅಂತ ಹೇಳಿ ಈ ಕಡೆ ತಾಂಡವ್ ಕೂಡ ಹೊರಗಡೆ ಬಂದರೆ ಅಲ್ಲಿ ಬಂದಿರತಕ್ಕಂಥ ಎಲ್ಲ ಒಂದು ಕ್ಲೈಂಟ್ಸ್ ಕೂಡ ಏನಿದಲ್ಲ ಈ ರೀತಿ ಮೆಸ್ಅಪ್ ಆಗ್ತದೆ ಅಂತ ಅವ್ರಿಗೆಲ್ಲ ತುಂಬ ಡಿಸ್ಟರ್ಬ್ ಆಗ್ತದೆ. ಈ ಕಡೆ ತಾಂಡವ್ಗೆ ಏನು ಮಾಡಬೇಕು ಅಂತ ಗೊತ್ತಾಗ್ತಿಲ್ಲ. ಆ ಕಡೆ ಶ್ರೇಷ್ಠ ಆಲ್ರೆಡಿ ಮನೆಗೆ ಹೋಗಿದ್ದಾಳೆ, ಅಲ್ಲಿ ಹಂಗಾಮನೆ ನಡೀತದೆ. ಆ ಕಡೆ ವಾರಿಜ, ಈ ಕಡೆ ಮನೆಯವರು ತಲೆ ಕೆಟ್ಟು ಹೋಗಿದೆ ಶ್ರೇಷ್ಠಾಗೆ. ಇದ್ರ ನಡುವೆ ತಾಂಡವ್ನ ಆಫೀಸ್ ಕೆಲಸದ ಮೇಲೂ ಇದು ಪರಿಣಾಮ ಬೀರ್ತಿದೆ. ಬಂದಿರೋ ಕ್ಲೈಂಟ್ಸ್ ತಾಂಡವ್ ಮೇಲೆ ಶ್ರೇಷ್ಠ ಮೇಲೆ ಕಂಪ್ಲೇಂಟ್ ಮಾಡ್ತಿದ್ರೆ ಬಾಸ್ ಇಲ್ಲಿ ತಾಂಡವ್ನ ಕೆಲಸದಿಂದ ತೆಗೆಯೋ ಯೋಚನೆಗೂ ಕೂಡ ಮುಂದಾಗಬಹುದು. ಈ ಕಡೆ ತಾಂಡವ್ ಮನೆಗೆ ಬಂದಿದ್ದೆ, ಇಲ್ಲಿ ವಾರಿಜ ಜೊತೆ ಶ್ರೇಷ್ಠನು ಮನೆಯಿಂದ ಓಡಿಸೋ ಚಾನ್ಸಸ್ ಇದೆ. ಹಾಗಿದ್ರೆ ಏನಾಗುತ್ತೆ? ಈ ಕಡೆ ಭಾಗ್ಯ ಹೇಗೆ ತರಾಟೆ ತೋತಾರೆ ಶ್ರೇಷ್ಠನ? ಶ್ರೇಷ್ಠಗೆ ಮನೆಯಿಂದ ಗೇಟ್ ಪಾಸ್ ಸಿಗುತ್ತಾ? ಕಾನು.